ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ Kannada astro Media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯ, ಹನುಮಂತ, ಮಾರುತಿ ಅಂತಕ್ಕಂಥ ಹಲವಾರು ಹೆಸರುಗಳಿಂದ ಇಡೀ ಈ ಒಂದು ಭೂಮಂಡಲದಲ್ಲೇ ಅತಿ ಅದ್ಭುತವಾಗಿ ಶಕ್ತಿಯನ್ನು ಕೊಡುವಂತಹ ದೇವರು ಮಾರುತಿ ಅಂದರೆ ಹನುಮಂತ, ಆಂಜನೇಯ. ಅವನ್ನ ನಾವು ಪ್ರಾಣದೇವರು ಅಂತ ಹೇಳಿ ಕರಿತೀವಿ. ನಮ್ಮ ದೇಹದ ಒಳಗೆ ಇರ್ತಕ್ಕಂಥ ಆ ಒಂದು ವಿಶೇಷವಾಗಿರ್ತಕ್ಕಂಥ ದಿವ್ಯ ಚೇತನನೇ ಆಂಜನೇಯ, ಪ್ರಾಣದೇವರು. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಅತಿ ಶಕ್ತಿಶಾಲಿಯಾಗಿರ್ತಕ್ಕಂಥ ಮತ್ತು ಮಹಾ ಬಲವಾನನಾಗಿರ್ತಕ್ಕಂಥ ಎಲ್ಲ ದೇವಾನು ದೇವತೆಗಳ ಆಶೀರ್ವಾದವನ್ನು ತಗೊಂಡು ಚಿರಂಜೀವಿಯಾಗಿರ್ತಕ್ಕಂಥ ಮಹಾ ಒಂದು ಅದ್ಭುತ ಶಕ್ತಿನೇ ಆಂಜನೇಯ. ಈ ಆಂಜನೇಯನನ್ನು ನಾವು ಹಲವಾರು ಒಂದು ವಿಶೇಷ ಒಂದು ಶಕ್ತಿ ಭಕ್ತಿಗಳಿಂದ ಪೂಜೆ ಮಾಡ್ತೀವಿ. ಹಲವಾರು ಮಂತ್ರಗಳನ್ನ ನಾವು ಆಂಜನೇಯನಿಗೆ ಉಚ್ಚಾರಣೆಯನ್ನು ಮಾಡ್ತೀವಿ. ಈ ಹನುಮಂತನ ಕೃಪೆಗೋಸ್ಕರ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿಯಿಂದ ಒಂದು ತಪಸ್ಸು ಥರ ಮಾಡ್ತಾ ಇರ್ತೀವಿ. ಇವತ್ತು ಇದೇ ಆಂಜನೇಯ ಮಾರುತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಈ ತಂತ್ರ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ದುರ್ಘಟನೆಗಳಾಗಲಿ ಅಥವಾ ಯಾವುದೇ ಥರದ ಒಂದು ಒಂದು ವಾಮಾಚಾರ ಇರ್ಬೋದು, ಅಥವಾ ಒಂದು ದೃಷ್ಟಿ ಇರ್ಬೋದು, ಅಥವಾ ಯಾರಾದರೂ ಏನಾದರೂ ತೊಂದರೆ ಕೊಡ್ತಾ ಇರೋದು ಇರ್ಬೋದು, ಎಲ್ಲದಕ್ಕೂ ಏಕೈಕ ಪರಿಹಾರ ಅಂತಕ್ಕಂಥ ಒಂದು ವಿಚಾರ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯ ಬಗ್ಗೆ ಇವತ್ತಿನ ದಿವಸ ಮಾತಾಡ್ತಾ ಈ ಆಂಜನೇಯ ತಂತ್ರದ ಬಗ್ಗೆ ಒಂದು ವಿಶೇಷ ಮಾಹಿತಿ, ಅತಿ ಸುಲಭವಾಗಿ ಯಾವ ಥರ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದು, ನಮ್ಮ ಜೀವನದಲ್ಲಿ ಈ ಥರ ಕಷ್ಟಗಳನ್ನ ಹೆಂಗೆ ನಿವಾರಣೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಈ ಆಂಜನೇಯ ತಂತ್ರದಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೋಡಿ, ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು ಅತೀ ಅದ್ಭುತವಾಗಿರ್ತಕ್ಕಂಥ ದಿವ್ಯವಾಗಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ತಂತ್ರ. ಈ ತಂತ್ರವನ್ನು ಮಾಡಬೇಕಾದ್ರೆ ನೀವೇನು ಮಾಡಬೇಕು, ಹೀಗೆ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹನುಮಂತನ ದೇವಸ್ಥಾನಗಳು ನಿಮ್ಗೆ ಸಿಗುತ್ತೆ.
ಅಲ್ಲಿ ರಾಮನ ಸಹಿತವಾಗಿರ್ತಕ್ಕಂಥ ಆಂಜನೇಯ ಇರಬಾರ್ದು, ಬರೀ ಹನುಮಂತನ ಗುಡಿ ಇರ್ತಕ್ಕಂಥದ್ದು ಸಿಗುತ್ತೆ. ಆ ಆಂಜನೇಯ ಒಂದು ದೇವಸ್ಥಾನದ ಮುಂದೆ ಆ ದಾರಿಯಲ್ಲಿ ಬಿದ್ದಿರ್ತಕ್ಕಂಥ ಆ ಮಣ್ಣನ್ನು ನೀವು ತಗೋಬೇಕು. ಆ ದಾರಿಯಲ್ಲಿ ಬಿದ್ದಿರ್ತಕ್ಕಂಥ ಮಣ್ಣನ್ನು ನೀವು ತಗೋಬೇಕು. ತಗೋಬೇಕಾದ್ರೆ ಆ ಒಂದು ಮಣ್ಣನ್ನು ನಾವು ಎಡಗೈಯಲ್ಲಿ ತಗೋಬೇಕು. ಎಡಗೈಯಲ್ಲಿ ತಗೊಂಡು ಮಣ್ಣನ್ನು ಒಂದು ಕವರೋ ಪೇಪರೋ ಯಾವುದ್ರಲ್ಲಾದರೂ ಕಟ್ಕೊಂಡು ತಗೊಂಡು ಬರಬೇಕು. ತಗೊಂಡು ಬಂದು ನಿಮ್ಮ ಮನೆಯ ಮೇಲಿನ ಭಾಗದಲ್ಲಿ ಏನಾದರೂ ನಿಮ್ಗೆ ಅವಕಾಶ ಇದ್ದರೆ ಪೂಜೆಗೆ ಅಲ್ಲಿ ಪೂಜೆಯನ್ನು ಮಾಡ್ಬೋದು. ಅಥವಾ ಮನೆಯ ಹೊರಗಡೆ ಅವಕಾಶ ಇದ್ದರೆ, ಅಂದರೆ ಬಾಲ್ಕನಿ ಈ ಥರ ಎಲ್ಲ ಇರುತ್ತಲ್ಲ, ಅಂಥದ್ರಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ಉದ್ಯಾನವನ, ದೇವಾಲಯ ಇಂತಹ ಪ್ರದೇಶದಲ್ಲಿ ಅಥವಾ ನಿರ್ಜನವಾಗಿರ್ತಕ್ಕಂಥ ಪ್ರದೇಶದಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡ್ಬೋದು. ಈ ತಂತ್ರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಮಾಡಿಸಿರ್ತಕ್ಕಂಥ ಸಮಸ್ತ ಒಂದು ವಾಮಾಚಾರ ಬಾಧೆಗಳಿರಲಿ, ನಿಮ್ಮ ಮೇಲೆ ಹಾಕುವಂತಹ ದೃಷ್ಟಿಗಳಿರಲಿ, ಮತ್ತು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ತ ಒಂದು ಜನರ ಒಂದು ಆರೋಗ್ಯ ಇರಲಿ, ಎಲ್ಲವೂ ಕೂಡ ಒಂದು ಒಳ್ಳೆಯ ಒಂದು ಅನುಕೂಲಕ್ಕೆ ಬರುವಂಥದ್ದು. ಇದೆಲ್ಲ ಥರದ ಪ್ರಯೋಗಗಳು ಕ್ಲಿಯರ್ ಆಗುವಂಥದ್ದು ಈ ತಂತ್ರದಲ್ಲಿದೆ. ಈ ಮಣ್ಣನ್ನು ಎಡಗೈಯಲ್ಲಿ ತೊಗೊಂಬಂದು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ತಟ್ಟೆಯಲ್ಲಿ ಹಾಕಬೇಕು. ಹಾಕಿ ಅದಕ್ಕೆ ಒಂದು ಚಮಚ ಹಾಲು, ಒಂದು ಚಮಚ ತುಪ್ಪ ಮತ್ತು ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಅದಕ್ಕೆ ಅರಿಶಿಣವನ್ನು ಬೆರೆಸಿ ಒಂದು ಗೋಪುರದ ಥರ ಮಾಡ್ಕೋಬೇಕು. ಒಂದು ಗೋಪುರ ಥರ ಮಾಡಿ ಅದಕ್ಕೆ ಎರಡು ಕುಂಕುಮದಿಂದ ಎರಡು ಕಣ್ಣನ್ನು ಬಿಡಿಸಿ ಒಂದು ಹಣೆಗೆ ಒಂದು ಅರಿಶಿಣ ಮತ್ತು ಕುಂಕುಮವನ್ನು ಇಟ್ಟು ನಾನು ಹೇಳುವಂತಹ ಈ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನೀವು ಆ ಒಂದು ಮೂರ್ತಿಯ ಮುಂದೆ ಹೇಳಬೇಕು. ಹೇಳಿಬಿಟ್ಟು ನಾನು ಹೇಳಿದಷ್ಟು ಮಂತ್ರ ಸಂಪೂರ್ಣವಾದ ನಂತರ ನೀವು ಈ ಒಂದು ಮಣ್ಣಿನ ಮೂರ್ತಿ ಇದೆಯಲ್ಲ, ಅದನ್ನು ನಿಮ್ಮ ಮನೆಯ ಒಂದು ನಾವು ಏನು ಒಂದು ಪಾಟ್ ಅಂತ ಹೇಳ್ತೀವಿ, ಹೂ ಗಿಡ ಹಾಕುವಂಥ ಪಾಟು, ಆ ಒಂದು ಮಣ್ಣಿನ ಮಣ್ಣಿನಲ್ಲಿ ಬೆಳೆಸೋವಂಥದ್ದು, ಇಲ್ಲ ಅಂತ ಹೇಳಿದ್ರೆ ನೀರಲ್ಲಿ ವಿಸರ್ಜನೆ ಮಾಡುವಂಥದ್ದು. ಇದೆರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ಕೂಡ ಮಾಡ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಜಾಗ ಇರಲ್ಲ ನಿಮ್ಮ ಮನೆಗಳಲ್ಲಿ. ಈಗ ನಮ್ಮ ಬೆಂಗಳೂರಲ್ಲಂತೂ ಬಹಳ ಕಷ್ಟ ಜಾಗ ಸಿಗೋದು. ಅಂತಹ ಒಂದು ಸ್ಥಿತಿ ಇದ್ದಾಗ ಅದನ್ನು ನೀರಲ್ಲಿ ಕೂಡ ಬಿಡ್ಬೋದು. ಈ ಒಂದು ಮಂತ್ರವನ್ನು ನೀವು ದಿನಕ್ಕೆ ಹತ್ತು ಸಾವಿರದ ಎಂಟು ಮಂತ್ರವನ್ನು ಹೇಳ್ತಾ ಹನ್ನೊಂದು ದಿನ ಈ ಒಂದು ತಂತ್ರವನ್ನು ಮಾಡಬೇಕು. ಪ್ರಾತಃ ಕಾಲ ಅಥವಾ ಸಾಂಧ್ಯಾಕಾಲದಲ್ಲಿ ಒಂದು ಟೈಮನ್ನು ಕರೆಕ್ಟಾಗಿ ನಿಗದಿಪಡಿಸ್ಕೊಳ್ಳಿ. ಆ ದೇವರ ಮುಂದೆ ಕೂತ್ಕೊಳ್ಳಿ, ದೇವರಿಗೆ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರದಿಂದ ಪೂಜೆ ಮಾಡಿ, ಒಂದೇನಾದ್ರು ಒಂದು ನೈವೇದ್ಯ ಮಾಡಿ ಮತ್ತು ಜಪಮಾಲೆ ಇಟ್ಕೊಂಡು ನಿಮ್ಮ ಮೇಲೆ ನೀರನ್ನೆಲ್ಲ ಸಿಂಪಡಿಸ್ಕೊಳ್ತಾ ಮಂತ್ರಕ್ಕೆ ಜೀವವನ್ನು ಕೊಟ್ಟು ಆ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಹತ್ತು ಸಾವಿರದ ಎಂಟು ಅಂತೆ ಹನ್ನೊಂದು ದಿನ ಈ ಒಂದು ಮಂತ್ರವನ್ನು ಜಪ ಮಾಡಿದ ನಂತರ ಆ ದೇವರ ಒಂದು ವಿಗ್ರಹವನ್ನು, ಮಣ್ಣಿನ ವಿಗ್ರಹವನ್ನು ನಿಮ್ಮ ತುಳಸಿ ಪಾಟಲ್ಲೋ ಅಥವಾ ಹೂವಿನ ಪಾಟಲ್ಲೋ ಅಥವಾ ನೀರಲ್ಲೋ ಬಿಡುವಂಥದ್ದು ಮಾಡಬೇಕಾಗತ್ತೆ. ಈ ಮಂತ್ರ ಏನಪ್ಪ ಅಂತ ಹೇಳಿದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಓಂ ರಾಮಭಕ್ತಾಯ ಹಂ ಹನುಮತೆ ರಾಮ್ ರೀಂ ಹೌಂ ಫಟ್ ಫಟ್ ಸ್ವಾಹ. ಹತ್ತು ಸಾವಿರದ ಎಂಟು ಮಂತ್ರ ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ. ಇದನ್ನು ನೀವು ಜಪ ಮಾಡ್ತಾ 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 ನಿಮಗೆ ಕರೆಕ್ಟಾಗಿ ಆ ದೇವರ ಮೇಲೆ, ಆಂಜನೇಯನ ಮೇಲೆ ನೀವು ಭಕ್ತಿ ಇಟ್ಕೊಂಡು ಮಾಡಿದ್ದೇ ಆದರೆ ನಿಮಗೆ ಧ್ಯಾನದ ರೂಪದಲ್ಲಿ, ಕನಸಿನ ರೂಪದಲ್ಲಿ ಬರುವಂಥ ಅವಕಾಶಗಳಿರುತ್ತೆ. ಆ ಥರ ಏನಾದ್ರು ಬಂದಾಗ ನಿಮಗೆ ಅದು ಸಿದ್ಧಿಯಾಗಿದೆ ಅಂತ ಅರ್ಥ. ಅಲ್ಲಿಂದ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ ಆಗುತ್ತೆ. ಇದು ಬಹಳ ಸುಲಭ ತಂತ್ರ, ನೀವೇ ಮಾಡ್ಕೊಳ್ಳುವಂಥ ತಂತ್ರ. ಇದನ್ನು ಮಾಡ್ಕೋಬೇಕಾದ್ರೆ ನೀವು ಒಂದು ಸಮಯ ನಿರ್ಧ ನಿಗದಿ ಮಾಡಿಕೊಂಡು ಆ ಒಂದು ಸಮಯದಲ್ಲೇ ಕುತ್ಕೊಂಡು ಮಾಡಬೇಕಾಗತ್ತೆ. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಈ ಪಿತೃಪಕ್ಷ ಆಗಿರ್ಬೋದು, ಶೂನ್ಯಮಾಸ ಆಗಿರ್ಬೋದು, ಆಷಾಢ ಇರ್ಬೋದು, ಈ ಥರದ ಒಂದು ಮಾಸಗಳನ್ನ ಬಿಟ್ಟು ಆಶ್ವಾಯುಜ, ಕಾರ್ತೀಕ, ಶ್ರಾವಣ, ಭಾದ್ರಪದ ಇಂಥ ಮಾಸಗಳಲ್ಲಿ ಮಾಡಿದ್ರೆ, ಒಳ್ಳೆಯ ಮಾಸಗಳಲ್ಲಿ ಮಾಡಿದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಸೊ ಈ ಒಂದು ಪ್ರಯೋಗ ನಿಮ್ಮ ಜೀವನದಲ್ಲಿ ಬಹಳ ಒಂದು ಸುಖ, ಶಾಂತಿ, ನೆಮ್ಮದಿಯನ್ನು ತರುತ್ತೆ. ಖಂಡಿತವಾಗ್ಲೂ ಆಂಜನೇಯನ ಮೇಲೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಇರೋದೇ ಆದರೆ ಈ ಒಂದು ತಂತ್ರವನ್ನು ಮಾಡಬೇಕು ಅಂತ ಹೇಳಿ ಏನಾದರೂ ಒಂದು ಮನಸ್ಸು ನಿಮ್ಗೆ ಬಂದರೆ ಖಂಡಿತವಾಗ್ಲೂ ಈ ಒಂದು ತಂತ್ರವನ್ನು ಮಾಡಿ. ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾದರೆ ಅಥವಾ ಯಾವುದಾದ್ರೂ ಒಂದು ಪ್ರಶ್ನೆ ಹಾಕಿಸ್ಬೇಕು ಅಥವಾ ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ಸಿದ್ಧಿಗಳನ್ನ ತಗೋಬೇಕು, ಅಥವಾ ನಾವು ಈಗ ಮುಂದೆ ನಾವು ವಿಶೇಷವಾಗಿರ್ತಕ್ಕಂಥ ಈ ಪ್ರಶ್ನಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ಮತ್ತು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕ ತರಗತಿಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ಒಂದು ಸಂಕಲ್ಪ ಮಾಡ್ಕೊಳ್ತಾ ಇದ್ದೀವಿ. ಆ ಒಂದು ಕ್ಲಾಸ್ಗೆ ನೀವು ಸೇರ ಸೇರಬೇಕು ಅಂದರೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿ. ನಮಸ್ಕಾರ.